ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಮಹಾದ್ರಿಪ್ರಾಶ್ಚೇಷ ತಟೇ ರಮಂತಂ ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಃ ಸುರಾಸುರೈರ್ಯಕ್ಷಮಹೋರಗಾದ್ಯೈಃ ಕೇದಾರಮೀಶಂ ಶಿವಮೇಕಮೀಢೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ನಾಲ್ಕನೆಯ ಜ್ಯೋತಿರ್ಲಿಂಗವಾದ ಓಂಕಾರ ಅಮಲೇಶ್ವರ ಅಥವಾ ಪರಮೇಶ್ವರನ ಉಗಮದ ಚಿಂತನೆಯನ್ನು ಕೇಳಿದ್ದೇವೆ. ಈಗ ಐದನೆಯ ಜ್ಯೋತಿರ್ಲಿಂಗವಾದಂತಹ ಕೇದಾರಂ ಹಿಮವತ್ಪೃಷ್ಠೇ, ಹಿಮವತ್ ಪರ್ವತದಲ್ಲಿ ನೆಲೆಸಿರುವಂಥ ಕೇದಾರನಾಥನ ಜ್ಯೋತಿರ್ಲಿಂಗದ ವೈಭವವನ್ನು, ಆತನ ಉಗಮದ ಚಿಂತನೆಯನ್ನು ಕೇಳಬೇಕಾಗಿದೆ. ಅಸಲಿಗೆ ಕೇದಾರ ಅಂದರೆ ಅರ್ಥ ಏನಪ್ಪ ಅಂದರೆ ಹೊಲ, ಬೆಳೆಯನ್ನು ಬೆಳೆಯುವಂಥ ಸ್ಥಳ. ಶಿವನನ್ನ ಕ್ಷೇತ್ರಾಣಾಂಪತಯೇ ನಮಃ ಅಂತ ಹೇಳಿ ನಮಕದಲ್ಲಿ ನಮಸ್ಕರಿಸಿದ್ದಾರೆ. ಮತ್ತು ಶಿವನ ಅಷ್ಟಮೂರ್ತಿ ಸ್ವರೂಪಗಳಿದ್ದಾವೆ. ಆ ಅಷ್ಟಮೂರ್ತಿ ಸ್ವರೂಪದಲ್ಲಿ ಒಂದು ಸ್ವರೂಪ ಭೂಮಿಯ ರೂಪದಲ್ಲಿ ಶಿವನು ಇದ್ದಾನೆ ಅಂತ. ಹೀಗಾಗಿ ಆ ಸ್ವಾಮಿಯೇ ಭೂರೂಪದಲ್ಲಿ ಅಂದರೆ ಹೊಲಗಳಲ್ಲಿ ತಾನು ಅನೇಕ ಬೆಳೆಯನ್ನು ತಾನೇ ಬೆಳೆಯುತ್ತಿದ್ದಾನೆ, ಅವನ ಕಾರಣದಿಂದ ಬೆಳೆಗಳು ಬೆಳೆಯುತ್ತಿದೆ ಅಂತ. ಆದರೆ ಈ ಬೆಳೆಯುವಂಥ ಬೆಳೆಗಳು ಅನೇಕ, ಲೆಕ್ಕವಿಲ್ಲದಷ್ಟು ಅಸಂಖ್ಯಾತವಾದದ್ದು. ಆದರೆ ಅದಕ್ಕೆಲ್ಲ ಮೂಲವಾದ ಆಧಾರ ಒಂದೇ, ಆ ಭೂಮಿ, ಆ ಹೊಲ. ಹಾಗೆಯೇ ಸೃಷ್ಟಿಯಲ್ಲಿ ಕೋಟಿ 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 ಜೀವರಾಶಿಗಳಿದ್ದಾವೆ. ಈ ಎಲ್ಲ ಜೀವರಾಶಿಗಳು ಅಸಂಖ್ಯಾತವಾದದ್ದು, ಲೆಕ್ಕವಿಲ್ಲದಷ್ಟು. ಆದರೆ ಇಷ್ಟೆಲ್ಲ ಅಸಂಖ್ಯಾತವಾದ ಜೀವಿಗಳಿಗೆಲ್ಲ ಕಾರಣಪುರುಷನಾದವನು ಒಬ್ಬನೇ, ಚೈತನ್ಯ ಸ್ವರೂಪ. ಆ ಒಂದೇ ಚೈತನ್ಯ ಅವನೇ ಪರಮೇಶ್ವರ, ಅವನೇ ಕೇದಾರನಾಥ. ಅಂದರೆ ಎಲ್ಲಕ್ಕೂ ಮೂಲಭೂತವಾದ ಆಧಾರನಾಗಿರುವವನು ಅಂತ ಹೇಳಿ ಇಂಥ ಕೇದಾರನಾಥನ ದರ್ಶನ ಮಾಡಿದಂಥವರು ಸಾಕ್ಷಾತ್ ನಾವು ಕೈಲಾಸವಾಸನ ಶಿವನ ದರ್ಶನವೇ ಮಾಡಿದ್ದೇವೆ ಎನ್ನುವ ಅನುಭವದ ಒಂದು ಸಂತೋಷವಾದ ನುಡಿಯನ್ನು ಹೇಳುತ್ತಾರೆ. ಇನ್ನು ಈ ಸ್ವಾಮಿಯ ಆವಿರ್ಭಾವದ ಕಥೆಯನ್ನು ಸೂತರು ಆರಂಭ ಮಾಡ್ತಾ ಇದ್ದಾರೆ. ನಾರಾಯಣಾಖ್ಯೌ ಯಾವವತಾರೋ ಹರೇರ್ದ್ವಿಜಾಹ ತೇಪಾತೆ ಭಾರತೆ ಖಂಡೆ ಬದರ್ಯಾಶ್ರಮ ಏವಹಿ. ಹಿಮವತ್ ಪರ್ವತದಲ್ಲಿ ಧರ್ಮ ಹಾಗೂ ಮೂರ್ತಿ ಅನ್ನುವಂಥ ಋಷಿ ದಂಪತಿಗಳು ವಾಸವಾಗಿದ್ದರು. ಇವರು ಮಕ್ಕಳಿಗಾಗಿ ಅನೇಕ ಕಾಲ ತಪಸ್ಸನ್ನು ಮಾಡ್ತಾರೆ. ಅದರ ಫಲವಾಗಿ ಸಾಕ್ಷಾತ್ ನಾರಾಯಣನೇ ಎರಡು ರೂಪದಿಂದ ಅವರಲ್ಲಿ ಋಷಿ ಬಾಲಕನಾಗಿ ಅವತಾರ ಮಾಡ್ತಾನೆ. ನಾರಾಯಣನ ಸಂಪೂರ್ಣ ರೂಪದಿಂದ ನಾರಾಯಣ ಅನ್ನುವ ಹೆಸರಿನ ಋಷಿಯಾಗಿ ಹುಟ್ಟಿ ಬರ್ತಾನೆ. ಹಾಗೆ ಅಂಶಾವತಾರನಾಗಿ ನರ ಅನ್ನುವಂಥ ಮತ್ತೊಬ್ಬ ಋಷಿಕುಮಾರನ ಅವತಾರವಾಗತ್ತೆ. ಇವರೇ ನರ ನಾರಾಯಣರು ಅಂತ ನಾವು ಹೇಳುವಂಥ ಮಹನೀಯರು. ತಪೋ ಮಾರ್ಗಕ್ಕೆ ಆಚಾರ್ಯರಾಗಿದ್ದಾರೆ ಇವರು. ಈ ಮಹನೀಯರಿಂದಲೇ ಇಂದಿಗೂ ಸಹ ವೇದಗಳು, ಶಾಸ್ತ್ರಗಳು, ವೇದಾಂತಗಳು, ಪುರಾಣಗಳು ಎಲ್ಲವೂ ರಕ್ಷಿಸಲ್ಪಡುತ್ತಿದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ನಾವು ಸಹ ಪ್ರತಿನಿತ್ಯ ಈ ನರನಾರಾಯಣರನ್ನ ಸ್ಮರಣೆ ಮಾಡುತ್ತಲೇ ಇರಬೇಕು ಅಂತ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯ ಮುದೀರಯೇತ್ ಅಂತ ಹೇಳಿ ಪ್ರಾರಂಭದಲ್ಲೇ ಅವರನ್ನು ವಂದಿಸಿ ನಾವು ಯಾವುದೇ ಶಾಸ್ತ್ರೀಯ ವಿಚಾರವನ್ನು ಹೇಳಬೇಕು ಅಂತ ಹೇಳ್ತಾರೆ. ಇಂತಹ ಮಹನೀಯರಾದಂಥ ನರನಾರಾಯಣರು ತಾಭ್ಯಾಂ ಸಂಪ್ರಾರ್ಥಿತ ಶಂಭು ಪಾರ್ಥಿವೇ ಪೂಜನಾಯ ವೈ ಆಯಾತಿ ನಿತ್ಯಂ ತಲ್ಲಿಂಗೇ ಭಕ್ತಾದೀನ ತಯಾ ಶಿವಾಹ. ಆ ನರನಾರಾಯಣರು ನಿತ್ಯವೂ ಪಾರ್ಥಿವಲಿಂಗವನ್ನು ನಿರ್ಮಾಣ ಮಾಡಿ ಭಕ್ತ ಪರಾಧೀನನಾದ ಪರಶಿವನನ್ನ ಅದರಲ್ಲಿ ಆವಾಹನೆಯನ್ನು ಮಾಡಿ ಮಂತ್ರಪೂತವಾಗಿ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಇದ್ರು. ಆ ಸ್ವಾಮಿಯು ಆ ಲಿಂಗದಲ್ಲಿ ಆಹೂತ ಅಂದರೆ ವ್ಯಾಪಿಸಿ ಬಿಡುತ್ತಿದ್ದ. ವ್ಯಾಪಿಸಿ ಆ ಭಕ್ತರು ಮಾಡುತ್ತಿದ್ದ ಪೂಜೆಯನ್ನು ತಾನು ಸ್ವೀಕಾರ ಮಾಡಿ ಹೋಗ್ತಾ ಇದ್ದ. ಹೀಗೆ ಪ್ರತಿನಿತ್ಯ ಶಿವನನ್ನು ಆರಾಧನೆ ಮಾಡ್ತಾ ಇದ್ರು ಲಿಂಗ ರೂಪದಲ್ಲಿ ನರನಾರಾಯಣರು ಅಂತ. ಈ ಸಂದರ್ಭದಲ್ಲಿ ನಾವೊಂದು ಮಾತನ್ನು ತಿಳಿಯಬೇಕಾಗಿದೆ. ಇದೇನದು ಅಂದರೆ, ಶಿವನ ಭಕ್ತರಲ್ಲಿ ನಾರಾಯಣ ಮೊದಲನೆಯವನಾಗಿದ್ದಾನೆ. ಹಾಗೆಯೇ ವಿಷ್ಣು ಭಕ್ತರಲ್ಲಿ ಪರಮೇಶ್ವರನು ಪ್ರಪ್ರಥಮ ಕಿಂಕರನಾಗಿದ್ದಾನೆ. ಹಾಗಾಗಿಯೇ ಶಿವಶ್ಚ ಹೃದಯೇ ವಿಷ್ಣು ವಿಷ್ಣೋಶ್ಚ ಹೃದಯೇ ಶಿವ ಅಂತ ಹೇಳ್ತಾರೆ. ಹೀಗಾಗಿ ಶಿವಕೇಶವರು ಯಾವಾಗಲೂ ಒಬ್ಬರನ್ನೊಬ್ಬರು ಗೌರವಿಸುತ್ತಾರೆ. ಇವರಲ್ಲಿ ಇವರು ದೊಡ್ಡವರು ಅವರು ದೊಡ್ಡವರು ಅನ್ನುವ ಮಾತಿಲ್ಲ, ಇಬ್ಬರು ಸಮಾನರೇ. ಹಾಗಾಗಿ ಜ್ಯೋತಿ ಕಾಂತಿ ಹೇಗೆ ಅದು ಭಿನ್ನವಲ್ಲವೋ ಶಿವನು ಕೇಶವನು ಭಿನ್ನವಲ್ಲ ಅನ್ನುವುದನ್ನು ನಾವು ತಿಳಿಯಬೇಕು. ಹೀಗೆ ಸದಾಕಾಲವು ಪಾರ್ಥಿವಲಿಂಗವನ್ನು ಆರಾಧನೆ ಮಾಡುತ್ತಿದ್ದಾರೆ ನರನಾರಾಯಣರು. ಅನೇಕ ಕಾಲ ಕಳೆದಿದೆ, ಶಿವಾರಾಧನೆಯಲ್ಲಿ ತಲ್ಲೀನರಾಗಿದ್ದಾರೆ, ತಪಸ್ವಿಗಳಾಗಿದ್ದಾರೆ.
ಈ ಭಕ್ತರ ಭಕ್ತಿಗೆ ಒಲಿದಂಥ ಪರಮೇಶ್ವರ ಒಮ್ಮೆ ಅವರಿರುವರಿಗೂ ದರ್ಶನವನ್ನು ಕೊಟ್ಟು ಪ್ರೇಮದಿಂದ ಅವರನ್ನು ಉದ್ದೇಶಿಸಿ ಈ ಮಾತನ್ನು ಹೇಳ್ತಾನೆ. ಪ್ರಸನ್ನೋಸ್ಮಿ ವರೋಮೇ ವ್ರೀಯತಾಂ ಇತಿ.
ಇತಿ.
ಅಯ್ಯ ನರನಾರಾಯಣರೇ, ನಿಮ್ಮ ಈ ತಪಸ್ಸು, ನಿಮ್ಮ ಪೂಜೆ ನನಗೆ ಬಹಳ ಪ್ರೀತಿಯನ್ನು ಉಂಟು ಮಾಡಿದೆ.
ನಾರಾಯಣರೇ, ಮಾಡಿದೆ.
ನೀವೇ ಮಹಾಸಮರ್ಥರಾಗಿದ್ದರೂ ಸಹ, ಸಶಕ್ತರಾಗಿದ್ದರೂ ನನ್ನನ್ನು ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ಅದು ಲೋಕ ಕಲ್ಯಾಣಕ್ಕಾಗಿ.
ಇದ್ದೀರಿ, ಕಲ್ಯಾಣಕ್ಕಾಗಿ.
ಹೀಗಾಗಿ ನಿಮ್ಮ ತಪಸ್ಸಿನ ಕಾರಣವೇನು, ಏನಾಗಬೇಕು ಅಂದಾಗ ನರನಾರಾಯಣರು ಎದ್ದು ನಿಂತು ಶಿವನಿಗೆ ವಂದಿಸಿ, ಯದಿ ಪ್ರಸನ್ನೋ ದೇವೇಶ ಯದಿ ದೇಯೋ ವರಸ್ತ್ವಯ ಸ್ಥೀಯತಾಂ ಸ್ವೇನ ರೂಪೇಣ ಪೂಜಾರ್ಥಂ ಶಂಕರ ಸ್ವಯಂ.
ಕಾರಣವೇನು, ಆಗ ಸ್ವಯಂ.
ಹೇ ದೇವದೇವನೇ, ಮಹಾದೇವನೇ, ನೀನು ಪ್ರಸನ್ನನಾಗಿ ನಮಗೆ ವರವನ್ನು ಕೊಡುವುದಾದರೆ ನೀನು ನಿನ್ನ ಸಸ್ವರೂಪದಿಂದ ಇಲ್ಲಿಯೇ ಸದಾಕಾಲ ಜ್ಯೋತಿರ್ಲಿಂಗವಾಗಿ ನೆಲೆಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ.
ದೇವನೇ, ಆದರೆ ದಿಂದ ಕಾಲ ಹೇಳಿ ಇದ್ದಾರೆ.
ಅವರ ಪ್ರಾರ್ಥನೆಯನ್ನು ಕೇಳಿದಂಥ ಪರಮೇಶ್ವರ ಇತ್ಯುಕ್ತಸ್ತು ತಥಾತಾಭ್ಯಾಂ ಕೇದಾರೇ ಹಿಮಸಂಶ್ರಯೇ ಸ್ವಯಂಚ ಶಂಕರಸ್ಥೌ ಜ್ಯೋತಿರೂಪೋ ಮಹೇಶ್ವರಃ.
ಈಶ್ವರ ಶ್ರಯೇ ಪಂಚ
ಈ ನರನಾರಾಯಣರ ಅಪೇಕ್ಷೆಯಂತೆ ಶಿವನು ಆ ಹಿಮವತ್ ಪರ್ವತದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಕೇದಾರನಾಥ ಅನ್ನುವಂಥ ಜ್ಯೋತಿರ್ಲಿಂಗವಾಗಿ ಪ್ರಕಟನಾಗ್ತಾನೆ.
ಜನರ ಅಲ್ಲಿ ವಾಗಿ ತಾನೆ.
ಹಾಗೆ ಆವಿರ್ಭವಿಸಿದ ಆ ಮಹಾ ಜ್ಯೋತಿರ್ಲಿಂಗವನ್ನು ನರನಾರಾಯಣರು ಮತ್ತು ಸಮಸ್ತ ದೇವಾನುದೇವತೆಗಳು, ಋಷಿಗಳು ಪೂಜೆಯನ್ನು ಮಾಡುತ್ತಾರೆ.
ನಾರಾಯಣರು ಮಾಡುತ್ತಾರೆ.
ಇಂದಿಗೂ ಸಹ ಆ ದಿವ್ಯ ಭೂಮಿಕೆಯಲ್ಲಿ ಎಷ್ಟೋ ಸಿದ್ಧಪುರುಷರು, ತಪಸ್ವಿಗಳು, ಮಹಾಮಹಾಯೋಗಿಗಳು ಬಂದು ಆ ಸ್ವಾಮಿಯನ್ನ ಆರಾಧನೆ ಮಾಡಿ ಹೋಗ್ತಾರೆ ಅಂತ.
ಪುರುಷರು, ಸ್ತ್ರೀಗಳು ಬಂದು ಅಂತ.
ಇಂತಹ ಕೇದಾರನಾಥನನ್ನ ಪೂಜಿಸಿದವರಿಗೆ ಸ್ವಪ್ನದಲ್ಲೂ ದುಃಖ ಬರುವುದಿಲ್ಲ ಅನ್ನುವಂಥ ನಂಬಿಕೆ ಇದೆ.
ಅವರಿಗೆ ನಂಬಿಕೆ ಇದೆ.
ಇಂತಹ ಸ್ವಯಂಭೂ ಆದಂಥ ಶಿವಲಿಂಗ ರೂಪವು ಈಗ ಇಲ್ಲ.
ಇಲ್ಲ,
ಆ ಲಿಂಗ ರೂಪಕ್ಕೆ ಬದಲಾಗಿ ಮತ್ತೊಂದು ಸ್ವರೂಪ ಇದೆ.
ರೂಪ ಇದೆ.
ಅದಕ್ಕೆ ಕಾರಣ ಏನು ಅನ್ನುವುದನ್ನು ಈಗ ನಾವು ನೋಡಬೇಕಾಗಿದೆ. ಆದರೆ ಆಗಿನ ಲಿಂಗರೂಪಕ್ಕಾಗಲಿ ಈಗಿರುವಂತಹ ಶಿವಲಿಂಗ ಅಂತ ಏನು ನಾವು ಕೇದಾರನಾಥನನ್ನು ಪೂಜೆ ಮಾಡ್ತೇವೋ ಆ ರೂಪಕ್ಕಾಗಲಿ ಭೇದವಿಲ್ಲ ಅನ್ನುವುದನ್ನು ನಾವು ಗಟ್ಟಿಯಾಗಿ ತಿಳಿಯಬೇಕು ಅಂತ.
ಆದರೆ ಆಗಲಿ ಅದನ್ನ ನಾವು
ಇದಕ್ಕೆ ಕಾರಣ ನೋಡೋಣ.
ನೋಡೋಣ.
ದ್ವಾಪರಾಯುಗ, ಪಾಂಡವರು 12 ವರ್ಷಗಳ ಕಾಲ ವನವಾಸಿಗಳಾಗಿದ್ದ ಕಾಲ.
ಆಯುಗ, ಕಾಲ, ಅರ್ಜುನ
ಅರ್ಜುನ ಇಂದ್ರಕೀಲ ಪರ್ವತದಲ್ಲಿ ಶಿವನನ್ನು ಒಲಿಸಿಕೊಂಡು ಪಾಶುಪತಾಸ್ತ್ರಾದಿಯೇ ಮೊದಲಾದಂಥ ಮಹಾಮಹಾ ಅಸ್ತ್ರಗಳನ್ನು ಶಿವನಿಂದ ಪಡೆದು ಇಂದ್ರಲೋಕಕ್ಕೆ ಹೋಗಿದ್ದಾನೆ.
ಮಹಾ ಪಡೆದು ಇದ್ದಾನೆ.
ಆ ಸಮಯದಲ್ಲಿ ಧರ್ಮರಾಜ, ಭೀಮ, ನಕುಲ, ಸಹದೇವ, ದ್ರೌಪದಿ, ಧೌಮ್ಯರು, ಲೋಮಶ ಮಹರ್ಷಿಗಳು ಇವರೆಲ್ಲ ಸೇರಿಕೊಂಡು ಆ ಹಿಮವತ್ ಪರ್ವತದ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡುತ್ತಾ ಕೇದಾರನಾಥನ ದರ್ಶನಕ್ಕಾಗಿ ಬಂದಿದ್ದಾರೆ.
ದ್ರೌಪದಿ, ಧೌಮ್ಯರು, ಮಹರ್ಷಿಗಳು ಕೊಂಡು ಅನೇಕ ತೀರ್ಥ ಮಾಡುತ್ತಾ ಬಂದಿದ್ದಾರೆ.
ಆ ಬಂದ ದಿನ ಏಕಾದಶಿ, ನಿರ್ಜಲ ಏಕಾದಶಿ ಅಂತ ಹೇಳ್ತಾರೆ.
ಏಕಾದಶಿ, ಹೇಳ್ತಾರೆ.
ಆ ಏಕಾದಶಿಯ ಸಂದರ್ಭದಲ್ಲಿ ಗುರುಗಳು ಹೇಳ್ತಾರೆ, ನೀವು ಸ್ನಾನ ಮುಗಿಸಿಕೊಂಡು ಸಂಧ್ಯಾಕಾಲವಾದ ಮೇಲೆ ಶಿವನ ದರ್ಶನ ಮಾಡುವುದು ಸೂಕ್ತವಾಗಿದೆ.
ನೀವು ಕೊಂಡು ಆಗಿದೆ.
ಹಾಗಾಗಿ ಸ್ನಾನಾದಿಗಳು ಮುಗಿಸಿಕೊಂಡು ಬಂದು ಅನುಷ್ಠಾನವನ್ನು ಮಾಡುತ್ತಾ ಶಿವಧ್ಯಾನವನ್ನು ಮಾಡುತ್ತೀರಿ.
ಹಾಗಾಗಿ ಒಂದು
ಸಂಧ್ಯಾಕಾಲವಾದ ಮೇಲೆ ನಾವು ಶಿವದರ್ಶನ ಮಾಡಬೇಕು ಅಂತ ಒಂದು ಕ್ರಮವನ್ನು ಹೇಳ್ತಾರೆ.
ಮೇಲೆ ಹೇಳ್ತಾರೆ.
ಸರಿ, ಎಲ್ಲರೂ ಸ್ನಾನವನ್ನು ಮಾಡಿಕೊಂಡು ಬಂದು ಉಪವಾಸಿಗಳಾಗಿ ಶಿವಧ್ಯಾನದಲ್ಲಿ ಕುಳಿತಿದ್ದಾರೆ.
ಒಂದು ಇದ್ದಾರೆ.
ಎಲ್ಲರೂ ಕುಳಿತಿದ್ದಾರೆ. ಭೀಮನಿಗೆ ಮಾತ್ರ ಹಸಿವು ತಾಳಲಾಗದೆ ಸ್ವಲ್ಪ ದೂರಕ್ಕೆ ಎದ್ದು ಬಂದು ಶಿವನನ್ನು ಪ್ರಾರ್ಥನೆ ಮಾಡ್ತಾನೆ.
ಹಸಿವು ಆಗದೆ ಒಂದು
ದೇವ, ನನಗೆ ಈ ಹಸಿವಿನ ಬಾಧೆಯನ್ನು ಸಹಿಸಲು ಸಾಧ್ಯವಾಗ್ತಾ ಇಲ್ಲ, ದಯಮಾಡಿ ನನಗೆ ಏನಾದರೂ ಆಹಾರವನ್ನು ಒದಗಿಸು ಅಂತ.
ದೇವ, ಇಲ್ಲ,
ಹಾಗಂದಾಗ ಒಂದು ವಾಣಿ, ಅಶರೀರ ವಾಣಿ ಕೇಳಿ ಬಂತು.
ಆಗ ಕೇಳಿ ಬಂತು,
ಅದು ಶಿವನ ವಾಣಿಯೇ ಆಗಿತ್ತು ಅಂತ.
ಅಂತ.
ಅಯ್ಯ, ನಾನು ಮಹಿಷನ ರೂಪವನ್ನು ಧಾರಣೆ ಮಾಡುತ್ತೇನೆ ನಿನಗಾಗಿ, ನೀನು ಅದರ ಹಾಲನ್ನು ಕುಡಿದು ನಿನ್ನ ಹಸಿವನ್ನು ತೀರಿಸಿಕೋ ಅಂತ ಹೇಳಿದಾಗ ಆ ಶಿವನ ರೂಪದಿಂದ ಮಹಿಷಿಯ ಹಾಲನ್ನು ಕುಡಿದಂಥ ಭೀಮ ಸ್ವಲ್ಪ ಶಕ್ತಿ ಬಂದಂತಾಯಿತು, ಸಮಾಧಾನವಾಯಿತು.
ಅಯ್ಯ, ನಾನು ನಿನಗಾಗಿ, ನನ್ನ ತೀರಿಸಿಕೋ. ಆಗ ಭೀಮ ಆಯಿತು, ಕುಳಿತ.
ಮತ್ತೆ ಬಂದು ಕುಳಿತ. ಇನ್ನು ಸ್ವಲ್ಪ ಹೊತ್ತಾಯಿತು, ಮತ್ತೆ ಹೊಟ್ಟೆಯಲ್ಲಿ ಆ ಹಸಿವಿನ ಸಂಕಟದ ಬಾಧೆಯನ್ನು ಸಹಿಸಲಾರದೆ ಮತ್ತಷ್ಟು ದೂರ ಬಂದು ಮತ್ತೊಮ್ಮೆ ಶಿವನನ್ನು ಕೇಳಿಕೊಂಡ.
ಒಂದು ಕೊಂಡ
ಆಗ ಶಿವ ಹಣ್ಣುಗಳನ್ನು ಕೊಟ್ಟ.
ಕೊಟ್ಟ.
ಅದನ್ನು ತಿಂದು ಮತ್ತೆ ಹೋಗಿ ಕುಳಿತುಕೊಂಡ.
ಒಂದು ಕೊಂಡ
ಮತ್ತಷ್ಟು ಕಾಲದಲ್ಲಿ ಮತ್ತೂ ಅವನಿಗೆ ಹಸಿವಾಯಿತು.
ಆಯಿತು.
ಇನ್ನೊಮ್ಮೆ ಬಂದ, ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ದ.
ಮಾಡದ.
ಆಗ ಶಿವ ಆತನಿಗೆ ರವೆ ಅನ್ನುವಂಥ ಒಂದು ಪದಾರ್ಥವನ್ನು ಮಾಡಿಕೊಟ್ಟ.
ಶಿವ ನನಗೆ ಕೊಟ್ಟ.
ಆ ರವೆಯಿಂದ ಆಹಾರ ಮಾಡಿಕೊಂಡು ತಿಂದ ಭೀಮಸೇನನಿಗೆ ಈಗ ಸ್ವಲ್ಪ ಸಮಾಧಾನವಾಯಿತು.
ಸ್ವಲ್ಪ ಆಯಿತು, ಕೊಂಡ.
ಬಂದು ಕುಳಿತುಕೊಂಡ. ಇವರಿಗೆ ಯಾರಿಗೂ ಭೀಮ ಹೋಗಿದ್ದು ಬಂದಿದ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಸರಿ, ಸಂಧ್ಯಾಕಾಲವಾಯಿತು. ಗುರುಗಳ ಆಣತಿಯಂತೆ ಈಗ ಎಲ್ಲರೂ ಸೇರಿ ಶಿವಾಲಯದ ಕಡೆಗೆ ಬಂದಿದ್ದಾರೆ.
ಈಗ ಇದ್ದಾರೆ.
ಆದರೆ ಅಲ್ಲಿ ಜ್ಯೋತಿರ್ಲಿಂಗ ರೂಪವಾಗಿದ್ದಂಥ ಶಿವ ಈಗ ಎಲ್ಲರೂ ನೋಡುತ್ತಿದ್ದಂತೆಯೇ ಮಹಿಷ ರೂಪದಲ್ಲಿ ಬದಲಾಗಿ ಧಡ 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 ಧಾವಿಸಿ ಹೋಗ್ತಾ ಇದೆಯಂತೆ.
ಆದರೆ ಅಲ್ಲಿ ಈಗ ಆಗಿ ಇದೆಯಂತೆ.
ಧರ್ಮರಾಜಾದಿಗಳಿಗೆ ಆಶ್ಚರ್ಯವಾಯಿತು. ಏನಿದೆ ಆಶ್ಚರ್ಯ, ಶಿವನು ಈ ಮಹಿಷ ರೂಪದಲ್ಲಿ ಯಾಕೆ ಹೀಗೆ ಹೋಗ್ತಾ ಇದ್ದಾನೆ ಅಂದಾಗ ಗುರುಗಳು ಹೇಳ್ತಾರೆ, ಹಾಗಾದರೆ ನಿಮ್ಮಲ್ಲಿ ಏಕಾದಶಿ ವ್ರತ ಮಾಡಿದಂಥದ್ದು ಎಲ್ಲೋ ಲೋಪವಾಗಿರುವ ಕಾರಣದಿಂದ ಶಿವನು ಹೀಗೆ ಈ ರೂಪದಲ್ಲಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹಾಗಂದಾಗ ಪಾಂಡವರೆಲ್ಲ, ದೇವ, ನಮ್ಮಿಂದೇನು ಅಪರಾಧವಾಯಿತು, ಯಾವ ತಪ್ಪು ನಾವು ಮಾಡಿದ್ದೇವೋ ನಮಗೆ ತಿಳಿದಿಲ್ವಲ್ಲ, ತಿಳಿದೋ ತಿಳಿಯದೋ ಮಾಡಿದ ತಪ್ಪನ್ನು ಕ್ಷಮಿಸುವಂತೆ ಎಲ್ಲರೂ ಓಡ್ತಾ ಇದ್ದಾರೆ. ಆಗ ಭೀಮಸೇನ ಯೋಚನೆ ಮಾಡ್ತಾನೆ, ಈ ಇಷ್ಟಕ್ಕೆಲ್ಲ ಕಾರಣ ನಾನೇ. ನಾನು ಹೊಟ್ಟೆಯ ಬಾಕನಾಗಿದ್ದು ಆ ಹಸಿವನ್ನು ಸಹಿಸಲಾರದೆ ಎದ್ದು ಹೋಗಿ ಹೋಗಿ ಕೇಳಿದ್ದೆ, ನನ್ನ ಅಪರಾಧವಾಯಿತು ಅಂತ ಹೇಳಿ ಶಿವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ವೇಗವಾಗಿ ಹೋದವನೇ ಆ ಮಹಿಷಿಯ ಪೃಷ್ಠಭಾಗವನ್ನು ಹಿಡಿದನಂತೆ, ಬಾಲವನ್ನು ಹಿಡಿದ. ನನ್ನ ಸರ್ವಾಪರಾಧಗಳನ್ನು ಮನ್ನಿಸು, ನಿನ್ನ ದಿವ್ಯ ಮಂಗಳ ವಿಗ್ರಹವನ್ನು ತೋರಿಸು, ಈ ಸ್ವರೂಪವನ್ನು ಬಿಟ್ಟು ನಿನ್ನ ಸಸ್ವರೂಪವನ್ನು ತೋರಿಸು ದೇವಾ ಅಂತ ಹೇಳಿ. ಪುಚ್ಛಂ ಚೈವ ಧೃತಂ ತೈಸ್ತು ಪಾರ್ಥಿತಶ್ಚ ಪುನಃ ಪುನಃ ತದ್ರೂಪೇಣ ಸ್ಥಿತಸ್ತತ್ರ ಭಕ್ತವತ್ಸಲ ನಾಮ ಭಕ್ ನಯಪಾಲೆ ಶಿರೋಭಾಗೋ ಗತಸ್ತದ್ರೂಪತಃ ಸ್ಥಿತಃ. ಪಾಂಡವರೆಲ್ಲ ಆ ಮಹಿಷ ರೂಪದಲ್ಲಿರುವ ಶಿವನನ್ನ ಮತ್ತೆ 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 ಅಂಗಲಾಚಿ ಕಣ್ಣೀರನ್ನಿಟ್ಟು ಬೇಡಿಕೊಳ್ಳುತ್ತಾರೆ. ಅವರ ಭಕ್ತಿಗೆ ಒಲಿದಂಥ ಭಕ್ತವತ್ಸಲ ಶಿವ ಅವರನ್ನು ಅನುಗ್ರಹಿಸಬೇಕು ಅಂತ ಹೇಳಿ ಪಾಂಡವರೇ, ಇಂದು ಪವಿತ್ರವಾದ ನಿರ್ಜಲ ಏಕಾದಶಿ ವ್ರತ ಮಾಡಬೇಕಾಗಿತ್ತು. ಆದರೆ ಭೀಮ ಅವನ ಹಸಿವನ್ನು ಸಹಿಸಲಾರದೆ ಮತ್ತೆ ಮತ್ತೆ ಬಂದು ನನ್ನನ್ನು ಕೇಳಿಕೊಂಡಿದ್ದರಿಂದ ಅವನು ಆ ವ್ರತವನ್ನು ಸಡಿಲ ಮಾಡಿಕೊಂಡಿದ್ದಾನೆ. ಆದರೂ ಸಹ ನೀವೆಲ್ಲರೂ ಕೃಷ್ಣನಿಗೆ ಪ್ರಿಯರಾದವರು. ಯಾರು ಕೃಷ್ಣನಿಗೆ ಪ್ರಿಯರಾಗಿರ್ತಾರೋ ಅವರು ನನಗೂ ಪ್ರಿಯರಾಗಿರ್ತಾರೆ. ಆದ್ದರಿಂದ ಇನ್ನು ನಾನು ಈ ಮಹಿಷ ರೂಪದ ಪೃಷ್ಠಭಾಗ, ಬಾಲಭಾಗದ ಆ ಕೇಶರಾಶಿ ಏನಿದೆ, ನೀವೆಲ್ಲ ಅದನ್ನು ಹಿಡಿದಿದ್ದೀರಿ, ಪ್ರಾರ್ಥನೆ ಮಾಡಿದ್ದೀರಿ. ನಾನು ಈ ಬಾಲದ ರೂಪ ಹೇಗಿದೆಯೋ ಅದರಂತೆಯೇ ಆ ರೂಪದಲ್ಲಿಯೇ ನಾನು ಇಲ್ಲಿ ಲಿಂಗವಾಗಿ ಉಳಿಯುತ್ತೇನೆ. ಇನ್ನು ನನ್ನ ಮುಖಭಾಗವು ನಯಪಾಲದಲ್ಲಿ ಹೋಗಿ ಸ್ಥಿರವಾಗತ್ತೆ. ನಯಪಾಲ ಅಂದರೆ ಈಗಿನ ನೇಪಾಳ ದೇಶ ಅಂತ. ಸ್ವಾಮಿಯು ಪಶುವಿನ ರೂಪದಿಂದ ಬಂದಿರುವ ಕಾರಣದಿಂದ ಆ ನಯಪಾಲದಲ್ಲಿ ಅಂದರೆ ನೇಪಾಳದಲ್ಲಿ ಪಶುಪತಿನಾಥನಾಗಿ ಆ ಲಿಂಗ ರೂಪದಲ್ಲಿ ನೆಲೆಸಿರ್ತೇನೆ ಎನ್ನುವಂಥ ಅಭಯವನ್ನು ಕೊಟ್ಟ. ಹೀಗಾಗಿ ಆ ಮಹಿಷ ರೂಪದ ಶಿವನ ಬಾಲವೇ, ಆ ಕೇಶಗಳೇ ಕೇದಾರಲಿಂಗವಾಯಿತು. ಆ ಮಹಿಷ ರೂಪದ ಸ್ವಾಮಿಯ ಮುಖವು ಪಶುಪತಿನಾಥನಾಗಿ ಅಲ್ಲಿ ವ್ಯಕ್ತವಾಯಿತು. ಅದನ್ನು ತಿಳಿಯಬೇಕು. ಈ ಹಿಮವತ್ ಪರ್ವತವೆಲ್ಲ ಶಿವ ಸ್ವರೂಪವೇ ಆಗಿರುತ್ತೆ, ಸಿದ್ಧಭೂಮಿಯೇ ಆಗಿದೆ.
ಮತ್ತು ಆಗಿನ ಕಾಲದಲ್ಲಿ ಆ ಕೇದಾರನಾಥನ ಯಾತ್ರೆ ಸಾಮಾನ್ಯವಾದಂಥದ್ದಾಗಿರಲಿಲ್ಲ, ಅತ್ಯಂತ ಭಯಂಕರ, ಕಷ್ಟಕರ, ಮಹಾ ದುಸ್ಸಾಧ್ಯವಾಗಿತ್ತು. ಈಗಲೂ ಸಲ ಹಾಗೆ ಇದೆ, ಆದರೆ ಹಿಂದಿನ ಕಾಲದಲ್ಲಿ ಮತ್ತೂ ಮಗದಷ್ಟು ಕಷ್ಟವಾಗಿತ್ತು. ಅದಕ್ಕಾಗಿ ಶಿವನು ಈ ಮಾತನ್ನು ಹೇಳ್ತಾನೆ, ಕೇದಾರೇಶಸ್ಯ ಭಕ್ತಾಯೇ ಮಾರ್ಗಸ್ಥಾಸ್ತವ್ಯ ವೈಮೃತಾಃ ತೇಪಿ ಮುಕ್ತಾ ಭವಂತ್ಯೇವ ನಾತ್ರ ಕಾರ್ಯ ವಿಚಾರಣ. ಈ ಭಯಂಕರವಾದ ಮಾರ್ಗದಲ್ಲಿ ಯಾರಾದರೂ ಕೇದಾರನಾಥನಾದ ನನ್ನ ದರ್ಶನಕ್ಕೆ ಹೋಗುವಾಗಲಿ ಬರುವಾಗಲಿ ಸತ್ತರೆ, ಕಾರಣಾಂತರದಿಂದ ಮರಣಿಸಿದರೆ ಅಂತಹ ಭಕ್ತರಿಗೆ ಮುಕ್ತಿ ಅನ್ನುವಂಥದ್ದು ಶತಸಿದ್ಧ. ಅವರಿಗೆ ಪುನರ್ಜನ್ಮವಿಲ್ಲ, ಪುನರ್ಜನ್ಮ ನ ವಿದ್ಯಂತೆ. ಕೇದಾರನಾಥನ ಆ ಜ್ಯೋತಿರ್ಲಿಂಗದ ದರ್ಶನ ಮಾಡಿದವರಿಗೆ ಪುನರ್ಜನ್ಮವಿಲ್ಲ ಅನ್ನುವಂಥ ಫಲಶ್ರುತಿಯನ್ನ ಶಿವನೇ ಹೇಳಿದ್ದಾನೆ, ಸಾರಿ ಸಾರಿ ಹೇಳಿದ್ದಾನೆ. ಮತ್ತು ಕೇದಾರೇಶ್ವರನ ದರ್ಶನವನ್ನು ಮಾಡಿದಂಥ ಅವರು ಬದರೀನಾಥನ ದರ್ಶನವನ್ನು ಮಾಡಬೇಕು. ಬದರಿನಾಥನ ದರ್ಶನವನ್ನು ಮಾಡಿದ ಮೇಲೆ ಕೇದಾರನಾಥನ ದರ್ಶನ ಮಾಡಬೇಕು. ಎರಡನ್ನೂ ಮಾಡಬೇಕು. ಕೇವಲ ಒಂದನ್ನೇ ಮಾಡುವಂಥದ್ದು ಅದು ಯೋಗ್ಯವಾದದ್ದಲ್ಲ, ಅದು ನಿಷ್ಫಲವಾಗತ್ತೆ ಅನ್ನುವ ಮಾತನ್ನು ಹೇಳ್ತಾರೆ. ಹೀಗೆ ಭರತಖಂಡದ ಸಮಸ್ತರೂ ಸಹ ನರನಾರಾಯಣರನ್ನು ಹಾಗೆ ಕೇದಾರೇಶ್ವರನನ್ನು ಭಕ್ತಿಯಿಂದ ಸೇವಿಸಬೇಕು. ಇಂತಹ ಕೇದಾರ ಜ್ಯೋತಿರ್ಲಿಂಗದ ಕಥೆಯನ್ನು ಕೇಳಿದವರಿಗೆ ಶ್ರುತ್ವಾ ಪಾಪಂ ಹರೇತ್ ಸರ್ವಂ ನಾ ಅತ್ರ ಕಾರ್ಯಂ ವಿಚಾರಣ, ಎಲ್ಲ ವಿಧವಾದ ಪಾಪಗಳಿಂದ ಮುಕ್ತರಾಗುತ್ತಾರೆ ಯಾರು ಈ ಕೇದಾರನಾಥನ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಕೇಳ್ತಾರೋ ಅವರೆಲ್ಲರಿಗೂ ಅನ್ನುವಂಥ ಫಲಶ್ರುತಿಯನ್ನು ಸೂತ ಪುರಾಣಿಕರು ಹೇಳ್ತಾರೆ. ಆತ್ಮೀಯರೇ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ಆರನೆಯ ಜ್ಯೋತಿರ್ಲಿಂಗವಾದ ಭೀಮಶಂಕರನ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.